ಜಮ್ಮಲದಿನ್ನಿ ಗ್ರಾಮದಲ್ಲಿ ಲೋಕಸಭೆಯ ಚುನಾವಣೆಯನ್ನ ಅತಿ ಸರಳವಾಗಿ ಮಾಡಲಾಯಿತು. ಮುದ್ದೇಬಿಹಾಳ:ಜಮ್ಮಲದಿನ್ನಿಗ್ರಾಮದಲ್ಲಿ ಅತಿ ಸರಳವಾಗಿ ಲೋಕಸಭಾ ಚುನಾವಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಊರಿನ ಗುರು ಹಿರಿಯರು ಮಡಿವಾಳಪ್ಪ ಯಾಳವಾರ, ಬಸಾರೆಡ್ಡಿ ಮಂಗ್ಯಾಳ್, ಅಪ್ಪು ಮಂಗ್ಯಾಳ್, ದೇಸು ದೇಸಾಯಿ, ಪ್ರಭು ಮಂಗ್ಯಾಳ, ಬಸವರಾಜ್ ಮಂಗ್ಯಾಳ್, ಮಾದೇವಪ್ಪ ಹಡಪದ, ನಿಂಗಯ್ಯ ಹಿರೇಮಠ, ಬಸವರಾಜ್ ಅಂಗಡಗೇರಿ, ಶಂಕರಪ್ಪ ಸರೂರ, ಸಂಗಯ್ಯ ಹಿರೇಮಠ ಹಾಗೂ ಸಾರ್ವಜನಿಕರು, ಕಾರ್ಯಕರ್ತರು ದೇಶದ ಅಭಿವೃದ್ಧಿಗಾಗಿ ದುಡಿಯುತ್ತಿರುವ ನರೇಂದ್ರ ಮೋದಿಯವರನ್ನ ಆರಿಸಿ ತರ್ತೇವೆ ಅಂತ ಸಾರ್ವಜನಿಕರು ಹುಮ್ಮಸ್ಸಿನಿಂದ ಮಾಧ್ಯಮದವರ ಜೊತೆ ಮಾತನಾಡಿದ್ರು. ಇನ್ನು ಶಿವರಾಜ್ ಹೂಗಾರ್ ಅವರ ಜೊತೆ ಬಿಜೆಪಿ ಕಾರ್ಯಕರ್ತ ಹಾಗೂ ನರೇಂದ್ರ ಮೋದಿಯವರು ಹಾರಿಸಿ ಬರಬೇಕು ಅಂತ ಮಾಧ್ಯಮದವರೊಂದಿಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು.
ಜಗತ್ತಿನಲ್ಲಿ
ಕಾಂಗ್ರೆಸ್ ಬರ್ಬೇಕಾ, ಬಿಜೆಪಿ ಬರ್ಬೇಕಾರೆ?
ಮೋದಿಜಿ.
ಮೋದಿಜಿ ಯಾಕೆ ಬರ್ಬೇಕು?
ದೇಶಕ್ಕೆ ಒಳ್ಳೆ ಕೈ, ಒಳ್ಳೆ ಕೈ.
ದೇಶಕ್ಕೆ ಏನೇನ್ ಮಾಡ್ಯಾನ ಅಂತ ಹೇಳ್ತೀರಿ ನೀವು? ನಾವು ಕಾಂಗ್ರೆಸ್ ಬರ್ಬೇಕಂತ ಹೇಳ್ತೀವಿ.
ಅಂತಾರಾಷ್ಟ್ರೀಯ ಇದರಲ್ಲಿ ಐದನೇ ಸ್ಥಾನ ತಂದಲ್ಲ ಭಾರತ.
ಐದನೇ ಸ್ಥಾನ, ಜಗತ್ 12ನೇ ಸ್ಥಾನ ಇದ್ದದ್ದು ಐದನೇ ಸ್ಥಾನಕ್ಕೆ ತಂದಿಟ್ಟಾರೆ ಮೋದಿಯವರು. ಅದಕ್ಕೋಸ್ಕರ ಮೋದಿಯವರು ಎಲ್ಲಾ ದೇಶಕ್ಕೋಸ್ಕರ, ಭದ್ರತೆಗೋಸ್ಕರ ನಾವು ಮೋದಿಯವ್ರನ್ನ ಸಪೋರ್ಟ್ ಮಾಡ್ಬೇಕಂತೇಳಿ ಎಲ್ಲ ಇಡೀ ಜಮ್ಮಲದಿನ್ನಿ ಗ್ರಾಮದವ್ರು ಆಳ್ಕೆ ಮಾಡಿದ್ರು ಏನೂ ಮಾಡಿ
ಹಿಂದ 40 ವರ್ಷ ಕಾಂಗ್ರೆಸ್ ಆಳ್ಕೆ ಮಾಡ್ಯಾರ. 24 ತಾಸು ನಮ್ಮ ಸಲಗ ಅವ ದುಡಿತಾನ. ನಮ್ಗೆ ಹೆಂಡ್ರಿಲ್ಲ, ಮಕ್ಕಳಿಲ್ಲ. ಅವ ಸ್ವಂತ ಅಣ್ತಂಬ್ರನ್ನ ಬಿಟ್ಟಾನ. ನಮ್ಮ ಸಲಗ ಅವ ನಿದ್ದೆ ಮಾಡ್ಲಾರ ದುಡಿತಾನ.
ನಮ್ಮ ಮಕ್ಕಳಿಗೋಸ್ಕರ, ಮುಂದಿನ ಭವಿಷ್ಯಕ್ಕೋಸ್ಕರ ಅದಕ್ಕೆ ಮೋದಿಯವ್ರನ್ನ ನೆನೆಸ್ತೀವಿ ಎಲ್ಲ ಜನ.
ಯಾಕೆ ಬೇಕಂದ್ರೆ ಮೋದಿಜಿ ಅದಕ್ಕ ಬೇಕತ್ತೀವಿ, ನೆನಸ್ತೀವಿ.
ನಾವೆಲ್ಲ ಜಮ್ಮಲದಿನ್ನಿ ಗ್ರಾಮಸ್ಥರು ಕೂಡಿ ಬಿಜೆಪಿಗೆ ಬೆಂಬಲ.
ಸಪೋರ್ಟ್ ಮಾಡಿ.
ಬೆಂಬಲ.
ಜೈ ಮೋದಿಜಿ.
ಜೈ ಮೋದಿಜಿ.